ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಆರೋಗ್ಯ ಮತ್ತು ಆಧ್ಯಾತ್ಮಿಕ ಮನೆ ಮದ್ದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪಂಡಿತ್ ಚಂದ್ರಶೇಖರ್. ಇವತ್ತಿನ ಸಂಚಿಕೆಯಲ್ಲಿ ಯಾವುದಪ್ಪ ಅನ್ನೋ ಒಂದು ಕುತೂಹಲ ಇದ್ದೇ ಇರುತ್ತೆ. ಮಹಿಳೆಯರು ಅತ್ಯಂತ ಎಷ್ಟೋ ಜನ ತೆಳ್ಳಗಿದ್ದಾರೆ, ಕೆಲವು ಜನ ಇದ್ದಕ್ಕಿದ್ದಂಗೆ ದಪ್ಪ ಇದ್ದು ಸಣ್ಣಾಗಿರ್ತಾರೆ, ಸಣ್ಣ ಇದ್ದು ದಪ್ಪ ಆಗಿರ್ತಾರೆ. ಆದರೆ ಹುಟ್ಟದಲ್ಲಿಂದನೂ ಕೆಲವು ಸಣ್ಣಗಿರ್ತಾರೆ, ಅವ್ರಿಗೆ ಪೌಷ್ಟಿಕಾಂಶದ ಕೊರತೆ ಇರ್ತದೆ. ಅವ್ರಿಗೆ ಹುಟ್ಟದಲ್ಲಿಂದನೂ ಒಣಕಲ್ ಕಡ್ಡಿ ಇದ್ದಂಗೆ ಇರ್ತಾರೆ. ಅವ್ರಿಗೆ ನಾವು ಮನೆಯಲ್ಲಿ ಅತ್ಯಂತ ಗೋಧಿ ಹೆಚ್ಚಿಗೆ ಕೊಡಬೇಕು. ಅವರಿಗೆ ಗೋಧಿ, ಹಾಲು, ತುಪ್ಪ, ಬೆಣ್ಣೆ, ಮೊಸರು ಇಂಥವು ಮತ್ತು ಎಲ್ಲ ರೀತಿಗಳಲ್ಲಿ ಹಣ್ಣುಗಳನ್ನು ಕೊಟ್ಟು ಕೊಟ್ಟು ಮತ್ತು ಇಂಥವು ಕೊಟ್ಟಿದಾಗ ಅವ್ರಿಗೆ ಶಕ್ತಿ ಬರುತ್ತೆ. ಇದ್ರ ಜೊತೆಲಿ ಒಂದು ಸರ್ವ ರೋಗಕ್ಕೂ ಒಂದು ಹಿರಿಯರು ಒಂದು ಮದ್ದು ಹೇಳಿದೆ. ಇದು ಆಡುವ ಭಾಷೆ, ಸಮಾಜದಲ್ಲಿ ಮಾತಾಡುವಂಥ ಭಾಷೆದಾಗ ಇದು ಗಾದೆ ಮಾತು ಸೇರ್ಕೊಂಬಿಟ್ಟದ. ಯಾವುದು ಈ ನಾನು ಹೇಳುವಂಥ ಒಂದು ಗಿಡ ಸರ್ವ ರೋಗಕ್ಕೂ ಹಿರೇಮದ್ದು ಅಂತ. ಸರ್ವ ರೋಗಕ್ಕೂ ಹಿರೇಮದ್ದು ಅಂದರೆ ಆ ಹಿರಿಯರು ಆಗಿನ ಕಾಲದಲ್ಲಿ ಯಾವ ಮನುಷ್ಯನಿಗೆ ಏನು ರೋಗ ಬಂದಿದೆ ಅನ್ನೋದೇ ಗೊತ್ತಿದ್ದಿಲ್ಲಂತೆ. ಗೊತ್ತಿರಲಾರ್ದ ಸಂದರ್ಭದಾಗ ಏ ಹೋಗೋ ಹಿರೇಮದ್ದು ತಗೋ ಹೋಗೋ ಅಂತಿದ್ರಂತೆ. ಹಿರೇಮದ್ದ ಅದು ಎಂಥದ್ದಿದೆಯಪ್ಪ ಅಂತ ವಿಚಾರಣೆ ಮಾಡಿದಾಗ ಹಿರೇಮದ್ದು ಅಂದರೆ ಬೇವಿನ ಮರದಗಿಂತ ಹಾಲು ಮರದಗಿಂತ ದೊಡ್ಡದು ಇರುವುದಿಲ್ಲ ಪ್ರಿಯ ವೀಕ್ಷಕರೇ. ಅದು ವಾಡಿಕೆ ಹಾಡುವ ಭಾಷೆಗಳಲ್ಲಿ ಹಿರೇಮದ್ದು ಅಂತ ಹೆಸರು ಸಿಕ್ಕಿದೆ. ಅದಕ್ಕೆ ಹಿರೇಮದ್ದಿಗೆ ಇನ್ನೊಂದು ಹೆಸರೇ ಅದಕ್ಕೆ ಅಶ್ವಗಂಧ ಸಂಸ್ಕೃತದಲ್ಲಿ ಹೇಳ್ತಾರೆ, ಅಶ್ವಗಂಧ. ಮತ್ತು ನಾನು ಕೆಲವು ಉತ್ತರ ಕರ್ನಾಟಕದ ಭಾಗದಾಗ ನೋಡಿದ್ದೀನಿ, ಅದಕ್ಕೆ ಹಿರೇಮದ್ದು ಅಂತಾರೆ. ಮತ್ತು ಕೆಲವು ಜನ ಹಾಡುವ ಇವತ್ತಿನ ಭಾಷೆಗಳಲ್ಲಿ ಅದಕ್ಕೆ ಹಂಗ್ರಿಗನ್ ಬೇರು ಅಂತ ಹೇಳ್ತಾರೆ. ಈ ಹಿರೇಮದ್ದು ಅಂದರೆ ಯಾವ ರೋಗಕ್ಕೂ ಹಿರೇಮದ್ದು ಅಂತ ಹೇಳ್ತಾ ಇದ್ರು. ಗಾದೆ ಮಾತಿನಾಗ ಐತಿ ಇದು ನಮ್ಮ ಹಳ್ಳಿಗಳಲ್ಲಿ. ಹಾಗೆ ಈ ಅಶ್ವಗಂಧ ಚೂರ್ಣ ಅಂತ ಎಲ್ಲ ಅಂಗಡಿಗಳಲ್ಲಿ ಸಿಗ್ತಿರುತ್ತೆ. ಆ ಹೇಳಿದಿನಲ್ಲ, ಅಂಥ ಪೌಷ್ಟಿಕದ ಕೊರತೆ ಇರೋಂಥವ್ರಿಗೆ ಆ ತೆಳ್ಳಗಿರ್ತಾರೆ ನೋಡಿ ಅವರು, ಒಟ್ಟವ್ರು ಯಾವುದೇ ಕಾರಣಕ್ಕೂ ಏನೇ ತಿಂದರೂ ದಪ್ಪನೇ ಆಗಲ್ಲ ಅವರು. ಅಂಥವ್ರಿಗೆ ಈ ಅಶ್ವಗಂಧದ ಚೂರ್ಣ ಅವ್ರ ವಯಸ್ಸನುಗುಣವಾಗಿ ದೊಡ್ಡವರಿದ್ದರೆ ಒಂದು ಸ್ಪೂನು, ಸಣ್ಣವರು ಒಂದು 10 ವರ್ಷ 15 ವರ್ಷ ಇದ್ದರೆ ಒಂದು ಅರ್ಧ ಸ್ಪೂನು, ಇನ್ನೂ ಚಿಕ್ಕ ಮಕ್ಕಳಿದ್ರೆ ಒಂದು ಕಾಲು ಸ್ಪೂನು, ಅಂದರೆ ಒಂದು ಸ್ಪೂನಿನಲ್ಲಿ ಭಾಗದಾಗ ಒಂದು ಭಾಗ, ಮೂರು ಭಾಗ ಸೈಡ್ಗಿಟ್ಟು ಒಂದು ಭಾಗ ಎಳೆ ಮಕ್ಕಳಿಗೆ ಅದನ್ನು ಹಾಲಿನಲ್ಲಿ ಕುದಿಸಿ ಅದಕ್ಕೆ ಸಕ್ಕರೆನೋ ಅಥವಾ ಸಕ್ಕರೆಗಿಂತ ಶ್ರೇಷ್ಠವಾದದ್ದು ಬೆಲ್ಲ ಕುದಿಸಿ ಆ ಮಕ್ಕಳಿಗೆ ಕುಡಿಸಿ, ಆ ಮಕ್ಕಳಿಗೆ ಸ್ವಲ್ಪ ಅವ್ರಿಗೆ ಪೌಷ್ಟಿಕಾಂಶದಿಂದ ಅವರು ಇದಾಗ್ತಾರೆ. ಆ ತೆಳ್ಳಗಿರೋರಿಗೆ, ಹುಟ್ಟುತ್ತಲಿದ್ದವ್ರಿಗೆ ಹೇಳಕತ್ತೀನಿ ನಾನು. ಮಾಮೂಲಿ ಯೋಚನೆ ಸಣ್ಣ ಇದ್ದವ್ರಿಗೆ ಹೇಳ್ತಾ ಇರೋದು. ಮಾಮೂಲಿ ಯೋಚನೆಗಿರ್ತದೆ ಪ್ರತಿಯೊಬ್ಬರಿಗೂ, ಎಲ್ಲ ವಿಷಯದಾಗನು, ಎಲ್ಲ ಕಾರ್ಯ, ಒಂದು ದುಡಿಯೋದಾಗಲಿ ಒಂದು ಮಾಡುವುದಾಗಲಿ, ಇನ್ನೂ ಯೋಚನೆಗಳು ಮಾಡ್ತಾ ಮಾಡ್ತಾ ಕೆಲವು ಜನ ಉಣ್ಣದೆ ಊಟನೇ ಬಿಟ್ಟಿರ್ತಾರೆ. ಕೆಲವು ಜನ ಎಷ್ಟೋ ತಿಂತಾರೆ, ಅವ್ರು ಮತ್ತೆ ಸಣ್ಣನೇ ಇರ್ತಾರೆ. ಮಸ್ತಾಗಿ ತಿಂತಾರೆ, ಅವ್ರು ಸಣ್ಣನೇ ಇರ್ತಾರೆ. ಅವರಲ್ಲಿ ಒಂದು ಪ್ರಾಬ್ಲಮ್ ಇರುತ್ತೆ, ಎಷ್ಟೋ ತಿಂತಾರೆ ಸಣ್ಣಗಿರ್ತಾರೆ. ಯಾಕಂದರೆ ಅವ್ರದಲ್ಲಿ ಹೆಚ್ಚಿಗೆ ದುಡಿಮೆ ಮಾಡುವಂಥವರು ಎಷ್ಟೇ ತಿಂದ್ರೂ ಜೀರ್ಣಕ್ರಿಯೆ ಆಗುತ್ತೆ ಅವರಿಗೆ, ಅದಕ್ಕೆ ಅವ್ರು ಸಣ್ಣವಾಗಿರ್ತಾರೆ. ಅವ್ರು ಇಷ್ಟು ತಿಂದ್ರೂ ಸಣ್ಣನೇ ಇರ್ತಾರೆ, ಅವರು ಇಷ್ಟೇ ತಿಂದ್ರೂ ಅವ್ರು ಅಷ್ಟೇ ಸಣ್ಣನೇ ಇರ್ತಾರೆ. ಇನ್ನೊಬ್ಬರು ಅವ್ರು ತಿನ್ನೋದೇ ಇಲ್ಲ, ಸಣ್ಣ ಆಗಿಬಿಟ್ಟಿರ್ತಾರೆ. ಯಾಕಂದ್ರೆ ಅವ್ರು ತಿನ್ನೋದೇ ಇಲ್ಲ. ವಿಚಾರಗಳು, ನನ್ನ ಅಳಿಯ ಹಂಗೆ, ನನ್ನ ಮಗ ಹಿಂಗೆ, ನಮ್ಮ ಅಣ್ಣ ಹಂಗೆ, ನಮ್ಮ ತಂಗಿ ಹಿಂಗೆ, ನೋಡು ನಾವು ಇದ್ರನ್ನಲ್ಲೇ ಜೀವನ ಕಳ್ಕೊಂಡು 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 ಒಣಕಲ್ ಕಡ್ಡಿಯಾಗಿ ಸಾಯ್ತಾ ಇರ್ತೀವಿ. ಆದರೆ ಈ ಸಣ್ಣ ಎಲ್ಲಿವರೆಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಸಣ್ಣ ಇದ್ದವರಿಗೆ ಇದು ಮದುವೆಯಾಗಿ ನಾವು ಮಕ್ಕಳಾಗಿ ಆಪ್ರೇಷನ್ ಏನಾಗುತ್ತೆ ಆ ವಿಷಯಕ್ಕೆ ಇದು ಸಂಬಂಧ ಬರುವುದಿಲ್ಲ. ಯಾಕಂದರೆ ಸಿಜರಿಂಗ್ ಮಾಡಿದ್ಮೇಲೆ ಕೆಲವು ಮಹಿಳೆಯರು ದಪ್ಪ ಆಗ್ತಾರೆ, ಅತ್ಯಂತ ಪ್ರಭಾವ ದಪ್ಪ ಆಗ್ತಾ ಇದ್ದಾರೆ. ಅದು ಏನಕ್ಕಂತ ನನಗೆ ಗೊತ್ತಿಲ್ಲ. ನಾನು ಯಾಕಂದ್ರೆ ನಾನು ಡಾಕ್ಟರ್ ಅಲ್ಲ, ನಾನು ವಿಜ್ಞಾನಿನೂ ಅಲ್ಲ, ಸೈಂಟಿಸ್ಟೂ ನಾನಲ್ಲ. ಅದು ಯಾಕೆ ದಪ್ಪ ಆಗ್ತಾರೆ ಅನ್ನೋದನ್ನು ನಮ್ಮ ವೈದ್ಯರು, ಸಂಶೋಧಕರು ಅದನ್ನು ಪರಿಶೀಲಿಸಬೇಕು. ಸಣ್ಣ ಇರುವಂಥ ಮಹಿಳೆಯರು ಅತ್ಯಂತ ದಪ್ಪವಾಗಿ ದಾರಿಯಲ್ಲಿ ನಡೆದಾಡ್ಬೇಕಂದ್ರೆ ಅವ್ರದ್ದು ಮೈ ನೋಡಿ ಅವರೇ ಗಾಬರಿ ಆಗಿರ್ತಾರೆ. ನಾನು ಹೆಂಗಿದ್ದೆ, ನಾನು ಸಿಜರಿಂಗ್ ಮಾಡಿಸಿದ್ದೆ, ನಾನು ಇಷ್ಟೊಂದು ದಪ್ಪ ಆದೆ ಅಂತೇಳ್ಬಿಟ್ಟು ಅವರು ತಮ್ಮ ಅವಮಾನಕ್ಕೆ ತಾವೇ ನಾಚ್ಕೊತಾ ಇರ್ತಾರೆ. ಅಂಥವ್ರನ್ನು ಬೇಕಾದಷ್ಟು ಜನ ನಾನು ನೋಡಿದ್ದೀನಿ. ಆದ್ರೆ ಅದು ಎದಕ್ಕೆ ದಪ್ಪ ಆಗಿದ್ದಾರೆ ಅನ್ನೋದನ್ನ ಅದು ಡಾಕ್ಟರ್ಗಳು ದೃಢಪಡಿಸ್ಕೋಬೇಕು, ನಂದು ಕೆಲಸ ಅದಲ್ಲ. ಮತ್ತು ಕೆಲವರು ಅವರು ದಪ್ಪ ಇದ್ದಂಥವರು ಇದೇ ಸಿಸರಿಂಗ್ ಆದಮೇಲೆ ಅವ್ರು ಒಳ್ಳೆ ಪೂರ ಸಣ್ಣಗಾಗ್ಬಿಡ್ತಾರೆ. ಅದನ್ನು ಸಿಸರಿಂಗ್ ಪಾರ್ಟೇ ಇರಬಹುದು ಅಂತ ನಮ್ಮ ಅನಿಸಿಕೆ. ನರನಾಡಿಗಳಲ್ಲಿ ತೊಂದರೆ ಇರುತ್ತೋ, ಆ ಸಂಚಾರ ಇರುತ್ತದೋ ಅಥವಾ ಇಲ್ಲೋ ಅದು ನಮಗೆ ಗೊತ್ತಿರೋದಿಲ್ಲ. ಅದಕ್ಕಾಗಿ ಅದು ಒಂದು ಪರಿಶೀಲನೆ ಮಾಡಿ ಅದಕ್ಕೊಂದು ಮಹಿಳೆಯರಿಗೆ ಅದು ಒಂದು ಜಾಗೃತಿ ನಮ್ಮ ವೈದ್ಯರು ಅದ್ರ ಮೇಲೆ ಗಮನ ಕೊಟ್ಟು ಸರ್ಜನ್ ಡಾಕ್ಟರ್ಗಳಿಗೆ ಇದು ನಾನು ಶರಣು ಶರಣಾರ್ಥಿ ಹೇಳ್ತಾ ಇದು ಅವ್ರ ಕಿವಿಗೆ ಬೀಳಿಲ್ಲ ಅಂತ ನಾನು ಈ ಮಾತು ಹೇಳ್ತಾ ಇದ್ದೀನಿ.
ಮತ್ತು ಸಣ್ಣ ಅಂತ ಹೇಳಿದ್ವಲ್ಲ, ಸಣ್ಣ ಯಾಕಾಗಿದ್ದೀವಿ? ಕೆಲವು ಜನಗಳಿಗೆ ಲೋ BP ಇರುತ್ತೆ. ಆ ಲೋ BP ಇರೋ ಸಂದರ್ಭದಾಗನೂ ಹೇಳ್ತೀನಿ, ಅದು ಲೋ BP ಯಾಕೆ ಬಂತು, ಎದಕ್ಕೆ ಬಂತು, ಹೈ BP ಯಾಕೆ ಬಂತು, ಹೈ BP ಎದರಿಂದ ಬಂತು, ಲೋ BP ಎದರಿಂದ ಬಂತು. ನಮ್ಮ ಮನೆಯಲ್ಲಿರೋಂಥ ಜೀರಿಗೆ, ಸಾಸಿವೆ, ಮೆಣಸು, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿಗಳಲ್ಲೇ 108 ರೋಗಗಳನ್ನು ನಾವು ಮನೆಯ ಮದ್ದಿನಲ್ಲೇ ಹೊಡ್ಕೋಬಹುದು, ಬೇರೆ ಯಾವ ಔಷಧಿಗಿಂತ ನಮ್ಮ ಮನೆಯಲ್ಲೇ. ಹಾಗೆ ಈ ಸಣ್ಣ ವಿಷಯ ಬಂದಾಗ ಸಣ್ಣ ಔಷಧ ನಮ್ಮ ಮನೆಯಲ್ಲೇ ಇರುತ್ತೆ. ನಾವು ದಪ್ಪ ಆಗ್ಬೇಕಂದ್ರೆ ದಪ್ಪ ಹೆಂಗೆ ಆಗುವುದಂತ ಸಣ್ಣ ಇದ್ದರಿಗೆ ಹೇಳ್ತೀನಿ. ಒಂದು ನಮ್ಮ ಹಿರಿಯರು ಒಂದು ವಾಡಿಕೆ ಮಾತು ನನಗೆ ಈ ಸಂದರ್ಭದಲ್ಲಿ ಒಂದು ನೆನಪು ಬರ್ತಾ ಇದೆ, ಅದನ್ನು ನಾನು ಹೇಳ್ತಾ ಇದ್ದೀನಿ. ಶಕುನ ಅಪಶಕುನ. ಶಕುನ ನಮ್ಗೆ ಅಪಶಕುನದಲ್ಲಿ ಈ ಒಂದು ಸಂದರ್ಭ ಬಂದಿದ್ದು ಕೇಳ್ತಾ ಇದ್ದೀನಿ ನಾನು ನಿಮಗೆ ಪ್ರಿಯ ವೀಕ್ಷಕರೇ. ಇದನ್ನ ಏನಪ್ಪ ಅದು ಅಂದರೆ ಒಂದು ವಿಶೇಷತೆ, ನಾವು ಒಂದು ಮದುವೆಗೆ, ಒಂದು ಮುಂಜಿಗೆ, ಅಥವಾ ಒಂದು ಎಂಗೇಜ್ಮೆಂಟಿಗೆ, ಅಥವಾ ಎಲ್ಲಾನ ಒಂದು ಸುಮ್ಮನೆ ಒಂದು ಬೈಕಲ್ಲಿ ಹೋಗ್ತಾ ಇರ್ತೀವಿ, ಒಂದು ಬೆಕ್ಕು ಅಡ್ಡ ಬಂತು, ನನಗೆ ಅಪಶಕುನ ಆಯಿತು, ನಾನು ಅಲ್ಲಿ ಹೋದ್ರೆ ನಾನು ಸಾಯ್ತೀನೋ ಏನೋ, ನಾನು ಕೈ ಮುರ್ಕೊಂತೀನೋ ಕಾಲು ಮುರ್ಕೊಂತೀನೋ ಅಂತೇಳಿ ನಾವು ಬೆಕ್ಕಿಗೆ ಅಂಜಿ ಒಳ್ಳೆ ಇವತ್ತಿನ ದಿನಗಳಲ್ಲಿ ಬೆಕ್ಕಿಗೆ ನಾವು ಎಷ್ಟೊಂದು ಅಪಮಾನ ಮಾಡ್ತಾ ಇದೀವಿ, ಬೆಕ್ಕಿಗೆ ಎಷ್ಟೊಂದು ಅವಮಾನ ಮಾಡ್ತಾ ಇದೀವಿ ನಾವು. ಯಾಕಪ್ಪ ಬೆಕ್ಕಿಗೆ ಯಾಕೆ ಮನೇಲೇ ಸಾಕುವಂಥ ಬೆಕ್ಕಿಗೆ ನಾವು ಅವಮಾನ ಮಾಡಿದ್ರೆ ಇನ್ನು ಯಾರಿಗೆ ನಾವು ಸನ್ಮಾನ ಮಾಡಬೇಕು? ನರಿಗೆ ಮಾಡಬೇಕಾ? ಹೌದು, ನರಿಗೆ ಮಾಡ್ತಾ ಇದೀವಿ ಇವತ್ತಿನ ದಿವಸ, ಬೆಕ್ಕಿಗೆ ಮಾಡ್ತಾ ಇಲ್ಲ. ಸನ್ಮಾನ ನರಿಗೆ, ಅವಮಾನ ಬೆಕ್ಕಿಗೆ. ನೋಡು ನಮ್ಮಲ್ಲಿ ಎಂಥ ಭೇದ ಭಾವಗಳಿದ್ದಾವೆ. ಬೆಕ್ಕು ಅತ್ಯಂತ ಶ್ರೇಷ್ಠ ಸ್ವಾಮಿ. ಯಾಕೆ ಶ್ರೇಷ್ಠ ಅನ್ನೋದಕ್ಕೆ ನಾನು ಹತ್ತಾರು ಉದಾಹರಣೆಗಳು ಕೊಡ್ತೀನಿ. ನಾನು ಬೆಕ್ಕು ಎಷ್ಟೋ ಜನನ ಪ್ರಾಣ ಉಳಿಸಿದಾವೆ. ಹೆಂಗ ಅಂತ ಕೇಳ್ತೀರಿ ನೀವು. ನಮ್ಮದು ಸ್ವಂತ ನಮ್ಮ ಜಮೀನಿನಲ್ಲಿ ಒಂದು ನಾವು ಮಂಚ ಹಾಕ್ತಾ ಇದ್ವಿ. ಮಂಚ ಒರಸು ಅಂತ ಹೇಳ್ತಾರೆ. ಆ ಮಂಚ ಈಗ ಒರಸು ಹೋಗ್ಬಿಟ್ಟಿದ್ದಾವೆ, ಮಂಚ ಬಂದಿದ್ದಾವೆ. ಒರಸು ಆರೋಗ್ಯಕ್ಕೆ ತುಂಬ ಉಪಕಾರ. ಆ ಒರಸಿನಲ್ಲಿ ಮಲಗ್ತಾ ಇದ್ರು ನಮ್ಮ ತಂದೆ ಪಂಡಿತರು. ನಮ್ಮ ತಂದೆನೇ ನನ್ನ ಗುರು. ಆ ಒರಸಿನ ಮೇಲೆ ಮಲಗಬೇಕಾದ್ರೆ ಅಲ್ಲಿ ಜಮೀನದಲ್ಲಿ ಅಲ್ವಾ, ನಮ್ಮ ಜಮೀನಿಂದಲೇ ಇದ್ದಿದ್ದು ನಮ್ಮ ತಂದೆ. ಅಲ್ಲಿ ಒಂದು ಮನೆ ಕಟ್ಕೊಂಡು, ಅಲ್ಲೊಂದು ಜೋಪಡಿ ಮಾಡ್ಕೊಂಡು, ಹಸುಗಳು, ಎಮ್ಮೆ, ಎತ್ತು, ಕತ್ತೆ ನೋಡ್ಕೊಂಡು ನಮ್ಮ ತಂದೆ ಅಲ್ಲೇ ಇರ್ತಿದ್ರು ರಾತ್ರಿ. ಆವಾಗ ಅಲ್ಲೇನು ನಾವು ಮಲಗ್ತಾ ಇದ್ವಲ್ಲ ಮಂಚದ ಮೇಲೆ, ಆ ಹಾವುಗಳು ಸರ್ಪಗಳು ಅಲ್ಲಿ ಬರ್ತಾ ಇದ್ವು ರಾತ್ರಿ.
ರಾತ್ರಿ ಬರ್ತಾಯಿದ್ರು. ಬಂದಾಗ ಏನು ಮಾಡ್ತಿದ್ವು, ನಾವು ಒಂದಲ್ಲ ಎರಡಲ್ಲ ಮೂರಲ್ಲ ಸುಮಾರು 3-4 ಬೆಕ್ಕನ್ನ ನಾಯಿ ರೀತಿ ಸಾಕಿದ್ರು ನಮ್ಮ ತಂದೆ. ಇದು ಇಡೀ ನಮ್ಮ ಊರ ಜನ ಎಲ್ಲ ನೋಡ್ತಾ ಇದ್ರು ಬೆಕ್ಕಿನ ಶಕ್ತಿ ಪ್ರಭಾವನ. ಒಂದಲ್ಲ 4 ಬೆಕ್ಕಿದ್ವು ನಮಗೆ. ಆ ಬೆಕ್ಕಿಗೆ ನಾವು ಏನು ಊಟ ಮಾಡ್ತೀವಿ, ನಾವು ಏನು ಪದಾರ್ಥ ತಿಂತಾ ಇದ್ವಿ, ಆ ಪದಾರ್ಥನ ಅದ್ರ ಮೇಲೆ ಹಾಕಿದ್ರೆ ಸಾಕು, ಅವು ಮನುಷ್ಯರು ಊಟ ಮಾಡ್ದಂಗೆ ಊಟ ಮಾಡ್ತಿದ್ವು ಬೆಕ್ಕು. ನಾವೆಲ್ಲಿ ನರಿನೇ ಸಾಕ್ಲೇ ಇಲ್ಲ, ಬೆಕ್ಕೆ ಸಾಕಿರೋದು. ಹೊಲ್ದಾಗೂ ಬೆಕ್ಕೆ, ಮನೆಗೂ ಬೆಕ್ಕೆ. ಯಾಕೆ ಬೆಕ್ಕು ಬಿಟ್ಬಿಟ್ಟು ನರಿನ ಸಾಕ್ರಿ ನೋಡಮ್ಮ, ಯಾರಾದರೂ ಸಾಕಿದಿವ? ಇಲ್ಲ. ಯಾಕೆ ಹೇಳ? ಏ ನರಿ ಸಾಕ್ಬಾರ್ದು ಬಿಡ ಅಂತಿರ್ತೀವಿ. ತಂದು ಸಾಕ್ರಪ್ಪ ನೋಡಮ್ಮ. ನರಿಗೆ ಸನ್ಮಾನ, ಬೆಕ್ಕಿಗೆ ಅವಮಾನ. ಇಂಥ ಭೇದ ಭಾವನೆ ನಾವು ಬಿಡಬೇಕು. ಈ ಬೆಕ್ಕು ಏನು ಮಾಡವು, ರಾತ್ರಿ ಆ ಹಾವು ಇಲಿಗಳನ್ನ ಅಥವಾ ಹೆಗ್ಗಣಗಳನ್ನ ತಿನ್ನಕ್ಕೆ ಬರ್ತಾ ಇದ್ವು. ಆ ಬಂದಾಗ ಆ ನಮ್ಮ ತಂದೆ ಅಲ್ಲಿ ಮಲಗ್ತಿದ್ರಲ್ಲ, ಅಲ್ಲಿ ಬೈಲಿ ಜಾಗ ಇಟ್ಟಿದ್ವಿ ನಾವು. ಅಲ್ಲಿ ಬಂದ ತಕ್ಷಣನೇ ಆ ಬೆಕ್ಕುಗಳು ಹಾವನ್ನ ಕೊಂದಿ ಆ ತುಂಡು ತುಂಡು ಮಾಡಿ ಹಾಕ್ತಾ ಇದ್ವು. ಇದನ್ನ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಇದು ನಾವು 20 ವರ್ಷಗಟ್ಟಲೆ ನೋಡಿದಂಥ ಅನುಭವದ ಮಾತು ನಾನು ಹೇಳ್ತಾ ಇದ್ದೀನಿ. ಅಂದ್ರೆ ನಮ್ಮ ತಂದೆ ಅವರು ಸಾವು ಬರೋವರೆಗೂ ಸಾಯ್ಲಿಲ್ಲ ಹೊರತಾಗಿ ಇಂಥ ಹಾವು ತೋಳ ನಾಯಿ ನರಿಗಳ ಕಡೆಯಿಂದ ಕಡಿಸ್ಕೊಂಡು ನಮ್ಮ ತಂದೆ ಸಾವು ತಗೊಂಡಿಲ್ಲ. ಎಷ್ಟೋ ಎಂತೆಂಥ ಹಾವು ಬರ್ತಾ ಇದ್ವು, ಅಂತಂಥ ಹಾವನ್ನ ಆ ಬೆಕ್ಕೆ ನಿರ್ನಾಮ ಮಾಡ್ತಾ ಇದ್ವು. ಇದನ್ನ ನೀವು ಯಾರು ಬೇಕಾದ್ರೂ ಹಳ್ಳಿಯಲ್ಲಿ ಕೇಳ್ರಿ. ಆದ್ರೆ ನರಿಗೆ ಸನ್ಮಾನ ಮಾಡೋದು ನನಗೆ ನೋವು ಆಗ್ತಾ ಇದೆ, ಬೆಕ್ಕಿಗೆ ಅವಮಾನ ಮಾಡೋದು ಅದು ಇನ್ನೂ ದುಃಖ ಆಗ್ತಾ ಇದೆ. ಬೆಕ್ಕು ನಮ್ಮ ಮನೆಯಲ್ಲಿ ಇತ್ತಂದ್ರೆ ಅಲ್ಲಿ ಇರುವಂಥ ಕೆಲ ಇಲಿ ಕಾಳು ತಿನ್ನೋದಕ್ಕೆ ನಿಟ್ಟು ರೈತನ ಮನೆಯಲ್ಲಿ ಜೋಳ, ರಾಗಿ, ಹತ್ತಿ, ಪತ್ತಿ ಏನೇನೋ ತುಂಬಿರ್ತೀವಿ. ಆ ರೈತನ ಮನೆಯಲ್ಲಿ ಅದನ್ನ ಕಾಯುವುದೇ ನರಿ ಅಲ್ಲ, ಬೆಕ್ಕು ಸ್ವಾಮಿ. ನರಿನ ತೊಗೊಂಬಂದು ಕಾಯಕಚ್ರಿ, ಎಲ್ಲನೂ ತಿಂದು ಹಾಳು ಮಾಡಿಡುತ್ತೆ. ಅದನ್ನ ಎಲ್ಲದು ತಿಂದು ಹಾಳು ಮಾಡ್ತಾನೆ ಸಲಗ ನೀವು ನರಿ ತಂದು ಮನೆಗೆ ಇಡಂಗಿಲ್ಲ, ಬೆಕ್ಕನ್ನ ಮಾತ್ರ ಮನೆಗೆ ಇಟ್ಕೊಂತೀರಿ. ನಮ್ಮ ಶುಭ ಕಾರ್ಯಕ್ಕೆ, ನಮ್ಗೆ ಎಲ್ಲೇನೋ ಹೋಗೋದಕ್ಕೆ, ನಮ್ಮ ಅದೃಷ್ಟಕ್ಕೆ ನರಿ ಬೇಕು, ನಮ್ಮ ಮನೆ ಕಾಯಕ, ನಮ್ಮ ಪ್ರಾಣ ಉಳಿಸೋದಕ್ಕೆ ಬೆಕ್ಕು ಬೇಕು. ನೋಡಿ ನೋಡಿ ನೋಡಿ, ನಮ್ಮದು ಎಂಥ ದುರ್ಬಲವಾದ ಮನಸ್ಸಿದೆ ನೋಡಿ ನಮಗೆ. ಹಿಂಗೆ ಬೆಕ್ಕಿಗೂ ಮತ್ತು ನಾವು ಅವಮಾನ ಮಾಡೋದು ಬೇಡ. ಬೆಕ್ಕನ್ನು ಯಾಕೆ ಹೇಳಿದ್ನಿ ಅಂದ್ರೆ, ನಮ್ಮ ಮೊನ್ನೆನೂ ಒಂದು ನೋಡಿದೆ, ಈಗ ಒಂದು 6-7 ತಿಂಗಳ ಮುಂಚೆ ಒಬ್ಬರು, ಒಂದು ಅಜ್ಜಿ, ಒಂದು ಇಬ್ಬರು ಗಂಡ ಹೆಂಡತಿ, ಒಂದು ಮಗು ಮಲಗಿದ್ರು. ಅವರು ಬೇಸಿಗೆ ಟೈಮ್ದಲ್ಲಿ ಈ ಗಾಳಿಗೆ ತಣ್ಣಗೆ ಗಾಳಿ ಬರ್ತಂತ ಮಲಗಿದ್ರು.
ರಾತ್ರಿ 10, 10:30 ಆಗಿತ್ತು. ಆ ಜಾಗದಲ್ಲಿ ನಾನು ಬೈಕ್ ತೊಗೊಂಬರ್ತಾ ಇದ್ದೆ. ಹಾವು ಹರಿದಾಡ್ಕೊಂಡು ಹೊಂಟಿತ್ತು. ಸುಮಾರು ಅದು ಒಂದು 4 ಫೀಟ್ ಇರ್ಬೋದು ಇತ್ತು. ಆ ಹಾವನ್ನ ದೊಡ್ಡ ಬೆಕ್ಕಾಗಿದ್ರೆ ಅಲ್ಲೇ ಹಿಡಿದು ಸಾಯಿಸ್ಬಿಡ್ತಿತ್ತು. ಅದು ಚಿಕ್ಕ ಮರಿಯಾಗಿತ್ತು ಅದು. ಆ ಹಾವನ್ನ ಮನೆಗೆ ಬರ್ತಾ ಇತ್ತಲ್ಲ, ಆ ಬರ್ಲಾರ್ದಂಗ ಟುಶ್ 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 ಮಾಡಿ ಆ ಹಾವನ್ನ ತಡಿತಾ ಇತ್ತು ಅದು ಬೆಕ್ಕು. ಯಾಕಂದ್ರೆ ಚಿಕ್ಕ ಮರಿ, ಒಟ್ಟದು ಅದ್ರ ಮೇಲೆ ಬಿದ್ದರೆ ಅದಕ್ಕೆ ಭಯ, ಅದ್ರ ಮೇಲೆ ಬಿದ್ದರೆ ಅದಕ್ಕೆ ಭಯ. ಆವಾಗ ನಾನು ಗಾಡಿ ರೈಸ್ ಮಾಡಿ ಆರ್ನ ಕೊಟ್ಟೆ. ಆರ್ನ ಕೊಟ್ಟಾಗ ಎಲ್ಲರೂ ಬರ್ರಿ ಬರ್ರಿ ಇಲ್ಲಿ ಹಾವಿದೆ ಬರ್ರಿ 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 ಅಂತ ಕರೆದೆ, ಜೋರಾಗಿ ನಾನು ಕರೆದೆ. ಆಮೇಲೆ ಅಕ್ಕ ಪಕ್ಕದವ್ರು ಎಲ್ಲರೂ ಒಂದು 20 ಜನ ಬಂದರು. ಆವಾಗ ಹಾವನ್ನ ಈ ಕಡೆ ಬಂತು ಈ ಕಡೆ ಬಂತು ಅನ್ನಷ್ಟಿಗೆ ಅದು ಎಲ್ಲರೂ ನೋಡಿದ್ರು ಒಂದು 4-5 ಜನ ನೋಡಿದ್ರು. ಆಮೇಲೆ ಸೈಡಲ್ಲಿ ಹೋಯ್ತು. ಆ ಬೆಕ್ಕು ಇದ್ದಿಲ್ಲ ಅಂದರೆ ಆ ಹಾವು ಅವ್ರ ಮನೆ ಒಳಗಡೆ ಹೋಗಿ ಆ ಯಾರಿಗೆ ಕಚ್ಚುತ್ತಿತ್ತೋ ಅದು ನಮಗೂ ಗೊತ್ತಿಲ್ಲ, ಅದು ಶಿವನಿಗೊಬ್ಬನಿಗೆ ಗೊತ್ತಿತ್ತು. ಆವಾಗ ಆ ಮನೆಯಲ್ಲಿ 3-4 ಜನ ಮಲಗಿದ್ರಲ್ಲ, ಯಾರ್ದು ಜೀವನ ಹೋಗ್ತಿತ್ತಂತ ಯಾರಿಗಾದ್ರೂ ಗೊತ್ತಿತ್ತಾ? ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಆ ಬೆಕ್ಕು ಅವ್ರ ಜೀವನ ಉಳಿಸ್ತಂತ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ನಾವು ಬೆಕ್ಕಿಗೆ ಅವಮಾನ ಮಾಡೋದು ಬೇಡ, ನರಿಗೆ ಸನ್ಮಾನ ಮಾಡೋದು ಬೇಡ. ನರಿ ಪಾಡಿಗೆ ನರಿ ಇರಲಿ, ಬೆಕ್ಕಿನ ಪಾಡಿಗೆ ಬೆಕ್ಕು ಇರಲಿ. ಬೆಕ್ಕು ನಮಗೆ ಅತ್ಯಂತ ನಮ್ಮ ಪ್ರಾಣಕ್ಕೆ ಸಂಕಟ ಅದು ಕೊಡುವುದಿಲ್ಲ. ಅದರಿಂದ ನಾವು ಯಾವಾಗ ನಮ್ಗೆ ಸಂಕಟ ಬರ್ತಂದ್ರೆ, ನಾವು ಎಲ್ಲಾದ್ರೂ ಒಂದು 4 ಗೋಡೆ ಮಧ್ಯೆ ಅದನ್ನು ಇಟ್ಟು ಬೆಕ್ಕು ಕೂಡಾಕಿ ಅದಕ್ಕೆ ನಾವು ಹೊಡೆದಾಗ ಅದು ನಮ್ಮ ಗಂಟ್ಲಕ್ಕೆ ಕಾರುತ್ತೆ. ನಾವು ಮಾಡೋ ತಪ್ಪು ನಮಗೆ ಕಡಿತೆ ಅದು. ಇಲ್ಲಾಂದ್ರೆ ಬೆಕ್ಕು ನಮಗೆ ಯಾವುದೇ ರೀತಿಯಿಂದ ಅಪಾಯ ಮಾಡುವುದಿಲ್ಲ. ಅದಕ್ಕೆ ಬೆಕ್ಕಿಗಿನ ಮೇಲೆ ಸನ್ಮಾನ ಮಾಡ್ರಿ, ನರಿಗೂ ಸನ್ಮಾನ ಮಾಡ್ರಿ, ಎರಡೂ ಸಮಾನತೆ ಇರಲಿ. ನರಿಗೆ ಬುದ್ಧಿ ಜಾಸ್ತಿ ಅಂತಾರ, ಆದ್ರೆ ನರಿನ ಯಾರು ತಂದು ಸಾಕ್ತಾ ಇಲ್ಲ ನಾವು ಮನ್ಯಾಗ. ಈಗ ಇದು ಒಂದು ಉದಾಹರಣೆ ಹೇಳಿದ್ ನಾನು. ನಮ್ಮ ಹತ್ರ ಇರೋಂಥ ಭೇದ ಭಾವನೆ ನಮ್ಮ ಹೃದಯದಲ್ಲಿ, ನಮ್ಮ ಮನಸ್ಸಿನಲ್ಲಂತಿ ಎಂತೆಂಥ ಕೆಟ್ಟ ವಿಚಾರಗಳಿದ್ದಾವಲ್ಲ, ಆ ವಿಚಾರನ ಒಂದು ಉದಾಹರಣೆ ನಾನು ನಿಮಗೆ ಗೊತ್ತಿಲ್ಲಿ BASAVA TV ಕಾರ್ಯಕ್ರಮದಲ್ಲಿ ಹೇಳಕ್ಕೆ ಇಷ್ಟಪಟ್ಟೆ. ಪ್ರಿಯ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ನಾವು ತಗೊಂತಾ ಇದ್ದಿದ್ದು ಯಾವುದು? ಸಣ್ಣ ಇದ್ದವರು ದಪ್ಪ ಆಗಬೇಕು. ಸಣ್ಣ ಇದ್ದವರು ದಪ್ಪ ಆಗಬೇಕಂದ್ರೆ ನಮಗೆ ಮನೆಯಲ್ಲಿ ಸ್ವಲ್ಪ ಉಷ್ಣತೆ ಇದೆಯಾ ಅಥವಾ ನಮಗಿಲ್ಲಿ ತಂಪತೆ ಇದೆಯಾ, ನಾವು ಉಷ್ಣ ಉಳ್ಳವರ ಶೀತ ಉಳ್ಳವರ, ಇದು ಒಂದು ಪರಿಶೀಲನೆ ಮೊದಲು ಮಾಡಬೇಕಾಗತ್ತೆ. ನಾವು ಶೀತ ಉಳ್ಳವರಿದ್ರೆ ಕೆಲವು ಜನ ಏನು ತಿನ್ನಲ್ಲ, ನನಗೆ ನೆಗಡಿ ಬಂದದ, ನನಗೆ ಕೆಮ್ಮು ಬಂದದ, ನನಗೆ ನೆಗಡಿ ಬಂದದ, ನನಗೆ ಕೆಮ್ಮಿದೆ ಅನ್ಕಂದು ಅನ್ಕಂದು ಅವರು ಊಟನೇ ಮಾಡುವುದಿಲ್ಲ. ಅಥವಾ BPನೇ ಇರ್ಬೋದು, ಲೋ BP, ಅವ್ರು ಊಟನೇ ಮಾಡಲ್ಲ. ಅಥವಾ BP ಒಂದು ಸೈಡ್ ಇರಲಿ, ಅದು ಇವತ್ತಿಂದ ಹೇಳಲ್ಲ, ಮುಂದಿನ ದಿನಗಳಲ್ಲಿ ಹೇಳ್ತೀನಿ BPದು. ಈ ಚಿಂತೆ ಮಾಡ್ತಾ ಇರ್ತಾರೆ ಅವರು. ಏನು ಚಿಂತೆ? ನನ್ನ ಗಂಡ ಹಂಗ, ನನ್ನ ಅಣ್ಣ ಹಿಂಗ, ನಮ್ಮ ತಮ್ಮ ಹಂಗ, ನಮ್ಮ ಅಳಿಯ ಹಂಗ, ನಮ್ಮ ಮಗಳು ಹಿಂಗ ಅಂದ್ಬಿಟ್ಟು ಅವರು ಈ ಚಿಂತೆಯಲ್ಲಿ ಕೊರಗ್ತಾ ಇರ್ತಾರೆ. ಕೊರಗಿ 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 ಅವ್ರು ಊಟನೇ ಬಿಟ್ಟಿರ್ತಾರೆ, ತಿನ್ನೋದೇ 2 ತುತ್ತು. ಆವಾಗ ಆ 2 ತುತ್ತು ತಿಂದಿರ್ತಾರೆ, ಅದು ಅಲ್ಲೇ ಹೊಟ್ಟೆಗೆ ಉಳ್ಕೊಂಬಿಟ್ಟಿರ್ತೆ. ಅವ್ರಿಗಿನ್ನ 3 ದಿನ ಆದರೂ 2 ದಿನ ಆದರೂ ಅವ್ರಿಗೆ ಮಲ ಬರೋದೇ ಇಲ್ಲ, ಮಲ ವಿಸರ್ಜನೆ ಮಾಡೋಂಗಿಲ್ಲ, ಅವ್ರ ದಪ್ಪನೂ ಆಗೋದಿಲ್ಲ.
ಅವ್ರಿಗಿನ್ನ ಹೊಟ್ಟೆಗೆ ಹಂಗೆ ಕುಂತಿರುತ್ತೆ. ಈ ಚಿಂತೆಯಲ್ಲಿ ಅವ್ರು ಊಟ ಬಿಟ್ಟಿರ್ತಾರೆ. ಚಿಂತೆ ಇಲ್ಲದವರಿಗೆ ಸಂತೆಯಲ್ಲಿ ನಿದ್ದೆ ಅಂತೆ. ನೀವು ಯಾರು ಚಿಂತೆ ಮಾಡ್ತಾ ಇದ್ದೀರಿ, ನಾಳೆ ಹೋಗಿ ನೋಡಿ, ಎಲ್ಲೇನು ಮಾರ್ಕೆಟೋ, ಸಿಟಿ ಮಾರ್ಕೆಟೋ, ಮೆಜೆಸ್ಟಿಕ್ಕೋ ಅಥವಾ ಎಂಥ ಎಲ್ಲ ಅಂದ್ರೆ ಸಂತೆ ದಿನ ನೋಡಿ, ಅವರು ಭಿಕ್ಷುಕರು ಎಷ್ಟು ತೃಪ್ತಿವಾಗಿ ತಿಂದು ಎಷ್ಟು ತೃಪ್ತಿಯಾಗಿ ನಿದ್ದೆ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ಚಿಂತೆನೇ ಇಲ್ಲ. ಚಿಂತೆ ಬೇಡ ಅಂದಮೇಲೆ ಅವ್ರಿಗೆ ನಿದ್ದೆ ಆರಾಮಾಗಿ ಬರುತ್ತೆ. ನಾವು ಎಲ್ಲಿವರೆಗೂ ಚಿಂತೆ ಮಾಡ್ತೀವಿ, ನಮ್ಗೆ ಅಲ್ಲಿವರೆಗೂ ನಿದ್ದೆನೇ ಬರಲ್ಲ. ನಿದ್ದೆಗೂ ಚಿಂತೆಗೂ ಭಾಳ ವ್ಯತ್ಯಾಸ ಬರುತ್ತೆ. ನಾನು ನಿದ್ದೆದು ಒಂದು ದಿನ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ ನಿದ್ದೆದು. ಈ ಚಿಂತೆಯಿಂದ ನಾವು ಊಟ ಬಿಟ್ಬಿಡ್ತೀವಿ. ಊಟ ಬಿಟ್ಟಾಗ ಏನಾಗುತ್ತೆ, ನಾವು ದಿನಕ್ಕಿಷ್ಟು ದಿನಕ್ಕಿಷ್ಟು ಇನ್ನೂ ತೆಳ್ಳಗಾಗಿ ತೆಳ್ಳಗಾಗಿ ಲಾಸ್ಟಿಗೆ ನಮಗೇನಾಗುತ್ತೆ, ಅಸ್ತಮ ಅಥವಾ TB, ನಾವು ರೋಗಿಷ್ಠ ಆಗಿಬಿಡ್ತೀವಿ. ಅದಕ್ಕೆ ನಾವು ಹೊಟ್ಟೆಯನ್ನು ಯಾಕೆ ಕಟ್ಟಬೇಕು? ನಮಗೆ ಶಿವ ಸೃಷ್ಟಿ ಮಾಡಿದ್ದಾನೆ. ಏನಂತ ಸೃಷ್ಟಿ ಮಾಡಿದ್ದಾನೆ? 84 ಲಕ್ಷ ಜೀವರಾಶಿಗಳಲ್ಲಿ ನಮ್ಮನ್ನೊಬ್ಬರನ್ನ ಮಾನವರನ್ನ ಮಾಡಿ ಕಳಿಸಿದ್ದಾನೆ. ನೀವು ಸುಖವಾಗಿ ಇದ್ದು ಊಟ ಮಾಡಿ, ಮನೆಯಲ್ಲೇ ಆದರೆ ಊಟ, ಭಗವಂತನಲ್ಲಿ ಆದರೆ ಅದು ಪ್ರಸಾದ ರೂಪದಲ್ಲಿ ಸ್ವೀಕರಣೆ ಮಾಡಿ. ಯಾವ ರೀತಿ? ಕಣ್ಣು ಮುಚ್ಚಿ ಊಟ ಮಾಡು. ಬಸವೇಶ, ಶಿವಶಿವ, ನೀನು ಕೊಟ್ಟಂಥ ಈ ಪ್ರಸಾದವನ್ನು ನಾನು ಸ್ವೀಕರಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಳ್ಳೆ ಮನಸ್ಸಿನಿಂದ ಆ ಪ್ರಸಾದಕ್ಕೆ ನಾವು ಗೌರವ ಕೊಟ್ಟು, ಆ ಪ್ರಸಾದಕ್ಕೆ ನಾವು ಯಾವತ್ತು ಗೌರವ ಕೊಟ್ಟು ನಾವು ಒಟ್ಟಿಗೆ ಸೇವನೆ ಮಾಡ್ತೀವಿ, ಆ ದಪ್ಪಾಗಕ್ಕೆ ಅದು ಒಂದು ಅವಕಾಶ ಇದೆ. ಚಿಂತೆ ಬಿಡಬೇಕು. ಚಿಂತೆನೇ ನಮಗ ಅತ್ಯಂತ ದೊಡ್ಡ ರೋಗ. ಊಟ ಯಾವುದಾದ್ರೇನು, ಕಣ್ಣು ಮುಚ್ಚಿ ಉಪ್ಪು, ಖಾರ, ಹುಳಿ, ನಿಮ್ಗೆ ಯಾವುದು ಇಷ್ಟ ಆ ಪದಾರ್ಥವನ್ನು ನಾವು ಕಣ್ಣು ತುಂಬ ಮನಸ್ಪೂರ್ವಕವಾಗಿ ನೀವು ಊಟ ಮಾಡಿ, ಆವಾಗ ನಿಮಗೆ ದೇಹಕ್ಕೂ ಒಳ್ಳೆಯದು ಮತ್ತು ನಿಮಗೆ ದಪ್ಪ ಆಗಕ್ಕೆ ಇದು ಒಂದು ಮೊದಲನೇ ಮಾರ್ಗ. ನಮಗೆ ಮಲಮೂತ್ರ ಕರೆಕ್ಟಾಗಿ ನಮಗೆ ವಿಸರ್ಜನೆ ಆಗುವುದಿಲ್ಲ. ಆ ತೆಳ್ಳಗಿದ್ದವರಿಗೆ ಅವ್ರಿಗೆ ಊಟನೇ ಸೇರುವುದಿಲ್ಲ. ಯಾಕಂದ್ರೆ ಮಲಮೂತ್ರ ವಿಸರ್ಜನೆ ಆಗೇ ಇಲ್ಲ ಅಂದಮೇಲೆ ಊಟ ಎಲ್ಲಿಂದ ಸೇರುತ್ತೆ? ಪ್ರಿಯ ವೀಕ್ಷಕರೇ, ನೀವೇ ಹೇಳಿ. ಅದಕ್ಕೆ ಮೊದಲು ನಾವು ಏನು ಮಾಡಬೇಕು, ನಮ್ಗೆ ಯಾವಾಗ ಊಟ ಸೇರಲ್ಲ ಊಟ ಸೇರಲ್ಲ ಅಂತ ನಾವು ಎದೆ ಹೊಡ್ಕೊಂಡು ಎದೆ ಹೊಡ್ಕೊಂಡು ವಿಚಾರವಾದಿಗಳಾಗಿ ಕುಂತಿರ್ತೀವಿ. ಮೊದಲು ನಾವು ಮಲ ವಿಸರ್ಜನೆ ಮಾಡಿಕೊಳ್ಳೋದನ್ನ ಸರಳತೆ ಕಲಿಬೇಕು. ಬೆಳಗ್ಗೆ ತಿಂದಿದ್ದು ಸಂಜೆ ಹೋಗ್ಬೇಕು, ಸಂಜೆ ರಾತ್ರಿ ಟೈಮ್ ತಿಂದಿದ್ದು ಅದು ಬೆಳಗ್ಗೆ ಹೋಗ್ಬೇಕು. ಆ ರೀತಿಯಲ್ಲಿ ನಾವು ಮಲ ವಿಸರ್ಜನೆ ಮಾಡ್ಕೊಂಡಾಗ ನಮ್ಗೆ ಹೊಟ್ಟೆ ಹಸಿತದ, ನಾವು ಊಟ ಮಾಡ್ತೀವಿ. ಆದರೆ ನಾವು ಜೀರ್ಣಕ್ರಿಯೆ ಶುದ್ಧತೆಯಾಗಿ ಐತೆ ಇಲ್ಲ ಅಥವಾ ಅಗ್ನಿಮಾಂದ ಮಂದಗತಿಯಲ್ಲಿ ಸಾಗ್ತಾ ಇದೆ ಅಂತ ಅದನ್ನು ಒಂದು ಸಲ ತಿಳ್ಕೋಬೇಕು.
ಅಷ್ಟಾದ ಮೇಲೆ ನಮಗೆ ಊಟ ಹೋಗಿಲ್ಲ ಅಂದರೆ ಊಟಕ್ಕೆ ಮುಂಚೆ ಸ್ವಲ್ಪ ಒಣ ಶುಂಠಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಗುರು ಬೆಚ್ಚಗೆ ನೀರನ್ನ ಹಾಕ್ಯಂಡು ಕುಡಿದು ಆಮೇಲೆ ಒಂದು 10 ನಿಮಿಷ ಬಿಟ್ಟು ಊಟ ಮಾಡಿದ್ರೆ ಪಿತ್ತ ಜನಾಂಗದಲ್ಲಿ ಎಲ್ಲ ಥರ ಜೀರ್ಣ ಆಗುತ್ತೆ, ತಿಂದಿದ್ದು ಕರಗುತ್ತೆ, ತಿಂದಿದ್ದು ಕರಗಿ ಕೆಟ್ಟವಾದ ವಸ್ತುವನ್ನು ಕೆಳಗಡೆ ಹೋಗುತ್ತೆ. ಶಕ್ತಿ ಇರುವಂಥ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶಗಳನ್ನು ನಮ್ಮ ದೇಹ ತಾನೇ ಹೀರ್ಕೊಳ್ತದೆ. ಅಷ್ಟು ಶಿವ ನಮ್ಮನ್ನು ಪ್ರಕೃತಿಯಲ್ಲಿ ಸೃಷ್ಟಿ ಮಾಡಿದ್ದಾನೆ. ವೀಕ್ಷಕರೇ, ಇದನ್ನು ಯಾರೂ ಮರಿಬಾರದು. ಇದು ಮಲಮೂತ್ರಿ ಆದ ಮೇಲೇ, ಜೀರ್ಣಕ್ರಿಯೆ ಆದ ಮೇಲೇ ನಾವು ತಿಂದಿದ್ದೆಲ್ಲ ಹೊಟ್ಟೆಗೆ ದಕ್ಕುತ್ತೆ, ಇಲ್ಲಾಂದ್ರೆ ಹೊಟ್ಟೆಗೆ ದಕ್ಕುವುದಿಲ್ಲ. ಇಷ್ಟು ತಿಂದರೂ ನನಗೆ ದಕ್ತಾ ಇಲ್ಲ, ನಾನು ರೊಟ್ಟಿ ತಿಂದೆ, ನಾನು ಚಪಾತಿ ತಿಂದೆ, ಮುದ್ದೆ ತಿಂದೆ, ನಾನು ದಪ್ಪನೇ ಆಗ್ತಾ ಇಲ್ಲ ಅನ್ನೋರು ಇದ್ದೀರಿ ಸ್ವಲ್ಪ ಜನ. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ, ನಾವು ರಾತ್ರಿ ಟೈಮ್ದಾಗ ಒಂದು 10-15 ರಾತ್ರಿ ಒಂದು ಗ್ಲಾಸ್ ನೀರಿನಾಗ ಒಣ ದ್ರಾಕ್ಷಿ ನೆನೆಸಿಟ್ಟು ಬೆಳಗ್ಗೆ ಅದನ್ನು ಚೆನ್ನಾಗಿ ಕಿವುಚಿ ಆ ನೀರನ್ನ ಆ ಸಿಪ್ಪೆ ತೆಗೆದು ಕೊಟ್ಟು ಚೆನ್ನಾಗಿ ಕಿವುಚಿ ಆ ನೀರು ಕುಡಿಬೇಕು. ಮತ್ತು ಇನ್ನೂ ನಾವು ಹೆಚ್ಚಿಗೆ ದಪ್ಪ ಆಗಬೇಕು, ನಮಗೆ ಇದು ಒಂದು ಮದ್ದು ಮಾಡಿ ಇದ್ರ ಜೊತೆಲೇ ಬಾಳೆಹಣ್ಣು ಹೆಚ್ಚಿಗೆ ಸೇವನೆ ಮಾಡಬೇಕು. ಆದರೆ ಪ್ರಿಯ ವೀಕ್ಷಕರೇ, ಬಂಧುಗಳೇ, ಅದರಲ್ಲಿ ಒಂದು ಸಿಂಪಲ್ ಮಾತಿದೆ. ಏನಪ್ಪ ಅಂದರೆ, ಕೆಲವು ಜನ ಮಹಿಳೆಯರಿಗೆ ಹೇಳ್ತಾ ಇರೋದು ಈ ಬಿಳೆ ಸೆರಗು ಅಂತ ಹೇಳ್ತಾರೆ, ಅಥವಾ ಕೆಂಪು. ಇದು ಏನಾದರೂ ನಿಮಗೆ ಈ ಸಮಸ್ಯೆ ಇದ್ದರೆ ನಾವು ಏನು ತಿಂದರೂ ಜಲ್ದಿ ದಪ್ಪ ಆಗುವುದಿಲ್ಲ. ಅದು ಶುದ್ಧತೆ ಇರಬೇಕು. ಅದು ಶುದ್ಧತೆ ಇದ್ರೆ ಮಾತ್ರ ದಪ್ಪ ಆಗ್ತೀವಿ. ಅದು ಶುದ್ಧತೆ ಆಗೇ ಇಲ್ಲ ಅಂದ್ರೆ ನಾವು ದಪ್ಪನೇ ಆಗಲ್ಲ. ಅದು ಬಿಳೆದು ಕೆಂಪು ಈ ಸ್ತ್ರೀಯರಿಗೆ ಸಂಬಂಧಪಟ್ಟಂಥ ಸಂಚಿಕೆಗಳನ್ನು ಮುಂದಿನ ದಿನಗಳಲ್ಲಿ ಅದನ್ನು ಹೇಳ್ತೀನಿ, ತಿಳ್ಕೊಬೋದು. ಸರಳತೆ ಇದ್ದಾವೆ ನಮ್ಮ ಮನೆಗಳಲ್ಲಿ ಮದ್ದು. ಅದು ಬದ್ಧವಾದರೆ ಮಾತ್ರ ನಾವು ದಪ್ಪ ಆಗ್ತೀವಿ. ಅದು ಬದ್ಧತೆ ಇಲ್ಲ ಅಂದರೆ ನಾವು ದಪ್ಪ ಆಗುವುದಿಲ್ಲ. ಇದನ್ನು ಬೇಕಾದ್ರೆ ಬರೆದು ನೋಟ್ ಮಾಡಿ ಇಟ್ಕೊಳ್ಳಿ. ನಾವು ಸಣ್ಣವ್ರಿಗೆ ಹೇಳ್ತಾ ಇದ್ದೀನಿ, ಮತ್ತೆ ಬಿಳಿ ಸೆರಗು ಕೆಂಪು ಸೆರಗಿನವ್ರಿಗೆ ಇದು ಸಂಬಂಧ ಬರುತ್ತಾ ಇಲ್ಲ. ನಿಮ್ಗೆ ಅದು ಇತ್ತಂದ್ರೆ ಶುದ್ಧ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ಅಷ್ಟೇ. ಇನ್ನು ನಮಗೆ ದ್ರಾಕ್ಷಿ, ನಮಗೆ ಬಡತನ ಸ್ವಾಮಿ, ನಮಗೆ ಬಡತನ, ದುಡ್ಡಿಲ್ಲ, ದಿನ ದ್ರಾಕ್ಷಿ ಹಣ್ಣಿಗೆ 20 ರೂಪಾಯಿ ಎಲ್ಲಿ ತರಮನ್ನೋ ಅಂತ ಸಂದರ್ಭನೂ ಇವತ್ತಿನ ದಿನಗಳಲ್ಲಿ ಹಳ್ಳಿಗಳಲ್ಲಿ ಇದೆ. ದ್ರಾಕ್ಷಿ ಹಣ್ಣು ಸಿಕ್ಕಿಲ್ಲ ಅಂದರೆ ಬಾಳೆಹಣ್ಣು ಹೆಚ್ಚಿಗೆ ಸೇವನೆ ಮಾಡಿ. ಬಾಳೆಹಣ್ಣಿಗೂ ನಮಗೆ ಬಡತನ ಇದೆ, ತಂದು ತಿನ್ನೋಕ್ಕಾಗಲ್ಲ ಅಂದರೆ ನಿಮಗೆ ಈರುಳ್ಳಿ ಬೆಲ್ಲ ತಿನ್ನಿ, ಕೊಬ್ಬರಿ ಬೆಲ್ಲ ತಿನ್ನಿ, ಕಡ್ಲಿಬೇಳೆ ನೆನೆಸಿ ಉತ್ತತ್ತಿ ಅಂದರೆ ಒಣ ಉತ್ತತ್ತಿ ಕಡ್ಲಿಬೇಳೆ ನೆನೆಸಿ ತಿನ್ನಿ. ನೆನೆಸಿ ರಾತ್ರಿ ಒಂದು ಲೋಟ ಹಾಲನ್ನ ಹಾಕಿ ನೆನೆಸಿ ಬೆಳಗ್ಗೆ ತಿನ್ನಿ, ಮತ್ತು ಬೆಳಗ್ಗೆ ಹಾಕಿದ್ದು ರಾತ್ರಿ ತಿನ್ನಿ. ಮಲಮೂತ್ರಗಳು ಸರಿಯಾಗಿ ವಿಸರ್ಜನೆ ಆದ್ರೆ ಮಾತ್ರ ಇದು ನಾವು ದಪ್ಪ ಆಗಕ್ಕೆ ಅವಕಾಶ ಇದೆ. ಚಿಂತಿ ಅನ್ನೋದನ್ನ ಮೊದಲು ಅದನ್ನ ಕಿತ್ತಿ ಒಗಿಬೇಕು. ನಾವು ಚಿಂತಿ ಕಿತ್ತು ಒಗೆದಿಲ್ಲ ಅಂದ್ರೆ ನಾವು ದಪ್ಪ ಆಗಕ್ಕೆ ಸಾಧ್ಯನೇ ಇಲ್ಲ. ಇದನ್ನೊಂದು ಬರೆದಿಟ್ಕೊಳ್ಳಿ, ನೋಟ್ ಮಾಡಿಕೊಳ್ಳಿ. ಏನೇನು ಹೇಳಿದ್ರು ಏನು ಹೇಳಿಲ್ಲ, ನಾನು ಇಂಥದ್ದು ಮಾಡಿದ್ದೆ ಇಂಥದ್ದು ಬಿಟ್ಟಿದ್ದೆ ಅಂತ ನಿಮಗೆ ಆಮೇಲೆ ನೆನಪು ಬರುತ್ತೆ. ಇವ್ರು ಹೇಳಿದ್ದನ್ನ ಮಾಡಿದೆ, ನನಗೆ ಏನೋ ಆಗಲಿಲ್ಲ ಅಂತೇಳ್ಬಿಟ್ಟು ನನಗೆ ಯಾವುದೋ ಒಂದು ಟ್ರೀ ಮಾರ್ಕ್ ತರಬೇಡಿ ಅಂತೇಳ್ಬಿಟ್ಟು ನಾನು ನಿಮ್ಮ ಹತ್ರ ಕ್ಷಮಾದಾನದಿಂದ ಕೇಳಿಕೊಳ್ತಾ ಇದ್ದೀನಿ. ನಾವು ಈ ದಪ್ಪ ಆಗಕ್ಕೆ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ನಮ್ಮ ಮನೆಗಳಲ್ಲಿ ಸಿಗ್ತವೆ. ಏನಪ್ಪ ಅಂದರೆ ಪಪ್ಪಾಯಿ ಹಣ್ಣು ತಗೋಬಹುದು. ಪಪ್ಪಾಯಿ ಹಣ್ಣು ಶ್ರೇಷ್ಠ. ಸಣ್ಣ ಇದ್ದವರಿಗೆ ಪಪ್ಪಾಯಿ ಕಾಯಿ ಅಲ್ಲ. ಯಾಕಂದ್ರೆ ಒಂದು ಹೇಳಿದಾಗ ಒಂದು ಹಣ್ಣು, ಆ ಕಾಯಿ ಹಣ್ಣಿಗೂ ಕಾಯಿಗೂ ವಿರೋಧ ಇರುತ್ತೆ. ಕಾಯಿ ತಿಂದರೆ ಸ್ವಲ್ಪ ಅಪಾಯ, ಹಣ್ಣು ತಿಂದರೆ ಸ್ವಲ್ಪ ಉಪಾಯ ಅಂತ ನೋಡಿ. ಕಾಯಿಗೂ ಹಣ್ಣಿಗೂ ಭಾಳ ವ್ಯತ್ಯಾಸ ಇದೆ. ಕಾಯಿ ತಿಂದರೆ ಅಪಾಯ, ಹಣ್ಣು ತಿಂದರೆ ಉಪಾಯ. ಪಪ್ಪಾಯಿ ಹಣ್ಣು ತಿನ್ನಿ, ಪಪ್ಪಾಯಿ ಹಣ್ಣು ಹೊಟ್ಟೆ ತುಂಬ ತಿನ್ನಿ, ಕಲ್ಲಂಗಡಿ ಹಣ್ಣು ತಿನ್ನಿ, ಕರ್ಬೂಜಿ ಹಣ್ಣು ತಿನ್ನಿ. ಇಂಥ ಆ ನಮಗೆ ಶಿವ ಏನು ಸೃಷ್ಟಿ ಮಾಡಿದ್ದಾನೆ, ಶಿವ ಸೃಷ್ಟಿಯಲ್ಲಿ ಬೆಳೆದಂಥ ಪ್ರಕೃತಿ ಕೊಟ್ಟಂಥ ಭಗವಂತ ಯಾವ್ಯಾವ ರೀತಿ ಹಣ್ಣು ತರಕಾರಿ ಕೊಟ್ಟಿದ್ದಾನೆ, ಅದನ್ನು ಹೆಚ್ಚಿ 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 ಹೆಚ್ಚಿಗೆ ಸೇವನೆ ಮಾಡಿ. ಆವಾಗ ನಾವು ದಪ್ಪ 100ಕ್ಕೆ 100 ಖಂಡಿತ ಆಗ್ತೀವಿ. ನಾವು ಸಣ್ಣ ಇರುವಂಥವ್ರು ಯಾರಾದರೂ ಆಗಿರ್ಬೋದು, ಅವರು 100ಕ್ಕೆ 100 ಆಗ್ತಾರೆ. ಡಸ್ಟ್ ಅಲರ್ಜಿ ಇದ್ದರೆ ಅವರಿಗೆ, ಅಸ್ತಮ ಇದ್ದರೆ, ನಾನು ಹೇಳ್ತಾ ಇರೋದು ಆ ಸಣ್ಣ ಇದ್ದವರಿಗೆ ದಪ್ಪ ಆಗ್ಬೇಕಂತ ಆಸೆ ಪಡ್ತಾ ಇದ್ರಲ್ಲ, ಆ ವ್ಯಕ್ತಿಗಳು ಡಸ್ಟ್ ಅಲರ್ಜಿ, ಅಸ್ತಮ, ದಮ್ಮು, ಗೂರು, ಕೆಮ್ಮು ಇದ್ದರೆ ಈ ಕಲ್ಲಂಗಡಿ ಹಣ್ಣು, ಈ ಬಾಳೆಹಣ್ಣು, ಇವು ಇಂಥ ಕೆಲ ತಂಪಿನ ವಸ್ತು ಇವೆಲ್ಲ ನಮಗೆ ಸ್ವಲ್ಪ ನಿಷೇಧ ಮಾಡಬೇಕು. ಅದನ್ನು ನಿಷೇಧ ಮಾಡೋಕ್ಕಾಗಿಲ್ಲ ಅಂದ್ರೆ ಅದ್ರ ಜೊತೆಲಿ ನೀವು ಶುಂಠಿ ಕುಟ್ಟಿ ಚೂರ್ಣ ಮಾಡಿ ಅದನ್ನು ಹಾಕ್ಕೊಂಡು ತಿನ್ನಬೇಕು. ಆವಾಗ ಅದು ತಂಪು ಮಾಡಿದಾಗ ಇದು ಶುಂಠಿ ನಮ್ಮ ದೇಹಕ್ಕೆ ಉಷ್ಣತೆ ಮಾಡುತ್ತೆ. ಅದ್ರ ಸಲುವಾಗಿ ನಾನು ಹಂಗೆ ಹೇಳೋದನ್ನ ಹಿಂಗೆ ಹೇಳಿದ್ದೀನಿ. ಮತ್ತು ಇನ್ನೂ ನಾವು ಆಗ್ತಾನೆ ಇಲ್ಲ ಆಗ್ತಾನೆ ಇಲ್ಲ ಅಂದ್ರೆ ಮೊದಲು ಚಿಂತೆ ಬಿಡಿ, ಕಣ್ತುಂಬ ನಿದ್ದೆ ಮಾಡಿ. ನಿದ್ದೆ ಮಾಡಿದರೇ ಬುದ್ಧಿ ಬರುವುದು. ನಿದ್ದೆ ಯಾರು ಮಾಡುವುದಿಲ್ಲ ಅವ್ರಿಗೆ ಬುದ್ಧಿನೇ ಬರಲ್ಲ. ನಿದ್ದೆ ಇಲ್ಲದವನು ಪೆದ್ದ, ನಿದ್ದೆ ಇಲ್ಲದವನು ರೋಗಿಷ್ಟ, ನಿದ್ದೆ ಇಲ್ಲದವನು ಅವನು ಒಂದು ದಿನ ಇಲ್ಲ ಒಂದು ದಿನ ಅವನು ಆಗುವನು ಹುಚ್ಚ. ಹಗಲಿ ಮಲಗಿದರೆ ಕಪ, ರಾತ್ರಿ ನಿದ್ದೆಗಟ್ಟರೆ ಹುಚ್ಚ. ಯಾವ್ದು ಬೇಕು? ಯಾವುದು ಬೇಡ. ನಮಗೆ ಒಳ್ಳೇದಾಗಿರ್ಬೇಕು. ನಾವು ನಡತೆ ನುಡತೆ ಶುದ್ಧತೆ ಬದ್ಧತೆ ಇರಬೇಕಂದ್ರೆ ನಾವು ಇಂಥವನ್ನೆಲ್ಲ ನಾವು ಪರಿಪಾಲನೆ ಮಾಡಬೇಕು. ನಮಗೆ ಇನ್ನೂ ಇನ್ನೂ ನಿಮ್ಮ ಊರಿಗೆ ಬರಬೇಕು, ಹಳ್ಳಿ ಹಳ್ಳಿಗೆ ಬಂದು ಹಾವು ಕಡ್ದದ್ದು, ಚೋಳ ಕಡ್ದದ್ದು ಮತ್ತು ಇನ್ನೂ ಹೆಚ್ಚಿಗೆ ವಿಶೇಷತೆಗಳನ್ನ ತೋರಿಸ್ಕೊಡ್ಬೇಕು. ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿನೂ ಪ್ರತಿಯೊಬ್ಬರಿಗೂ ಒಂದೊಂದು ಮನೆಯಾಗ ನಾವು 4 ಜನ 5 ಜನ ಇದ್ದೀವಿ. ಆ ಪ್ರತಿಯೊಬ್ಬರಿಗೂ ಒಂದೊಂದು ಮನುಷ್ಯರಿಗೆ ನಮಗೇನೆ, ನಿಮಗಲ್ಲ, ನಮಗೇನೆ ಎರಡೆರಡು ಮೂರು ಮೂರು ಒಂದೊಂದು ನಾಲ್ಕು ನಾಲ್ಕು ಕಾಯಿಲೆಗಳಿದಾವೆ. ದಿನಕ್ಕೆ ನಾವು ನಾಲ್ಕು ನಾಲ್ಕು ಟ್ಯಾಬ್ಲೆಟ್ ತಿಂತಾ ಇದ್ದೀವಿ, ದಿನಕ್ಕೆ ಸಿರಪ್ ಕುಡಿತಾ ಇದ್ದೀವಿ. ಇದರಿಂದ ನಮ್ಮ ಜೀವಕ್ಕೂ ಕೆಲವು ಅಪಾಯಗಳಿರ್ತವೆ. ಡಾಕ್ಟ್ರ್ ಹತ್ರ ಕೇಳಿ ಹೇಳಿ ತೊಗೊಳ್ರಿ, ಆದ್ರೆ ಸಮಯ ಬಂದಾಗ ಪ್ರತಿದಿನ ನಮಗೆ ಮಾತ್ರೆಗಳು ಆರೋಗ್ಯಕ್ಕೆ ಹಾನಿಕರ, ಅಷ್ಟೊಂದು ಅಪಾಯವೂ ಇರ್ತಾವಂತ ಈ ಡಾಕ್ಟ್ರ್ ಹೇಳ್ತಾ ಇದ್ದಾರೆ, ನಾನಲ್ಲ. ಯಾಕಂದ್ರೆ ನನಗೆ ಟ್ಯಾಬ್ಲೆಟ್ ಬಗ್ಗೆ, ಮಾತ್ರೆ ಬಗ್ಗೆ, ಇಂಜೆಕ್ಷನ್ ಬಗ್ಗೆ ನನಗೆ ಅಷ್ಟೊಂದು ಮಾಹಿತಿ ನಾನು ಸಿಕ್ಕಿಲ್ಲ, ತೊಗೊಂಡಿಲ್ಲ. ಯಾಕಂದ್ರೆ ನಾನು ವಿಜ್ಞಾನಿಯೂ ಅಲ್ಲ, ನಾನು ಡಾಕ್ಟರ್ನೂ ಅಲ್ಲ. ನಾನು ಒಬ್ಬ ಸಾಮಾನ್ಯ ಆರೋಗ್ಯ ಮನೆ ಮದ್ದಿನ ಕಾರ್ಯಕ್ರಮ ನಡೆಸಿಕೊಡುವಂಥ ಒಬ್ಬ ಪಾರಂಪರಿಕ ವೈದ್ಯರ ಮಗ ನಾನು. ಅದಕ್ಕೋಸ್ಕರ ಇದನ್ನು ಉದಾಹರಣೆ ಕೊಡ್ತಾರೆ. ಹೆಚ್ಚಿಗೆ ನೀರು ಸೇವನೆ ಮಾಡಿ ಸಣ್ಣಗಿದ್ದರು ಹೆಚ್ಚೆಚ್ಚಿಗೆ ನೀರು ಸೇವನೆ ಮಾಡ್ತಾ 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 ಮಾಡಿದ್ರೆ ಮಲಮೂತ್ರಗಳು ಸರಳತೆ ಆದಾಗ ನಮ್ಮ ರೋಗಗಳನ್ನು ಎಷ್ಟು ಬಂದಷ್ಟು ಒಡೆದು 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 ದಿನಕ್ಕಿಷ್ಟು ದಿನಕ್ಕಿಷ್ಟು ಒಡೆದಾಕಬಹುದು. ಇಲ್ಲಾಂದರೆ psoriasis, BP, high BP, low BP, ಚರ್ಮ ರೋಗ, ಕಜ್ಜಿ, ಇಸುಬು, 108 ರೋಗಗಳು, ಮತ್ತು ಹುಚ್ಚ ಇಂಥವೆಲ್ಲ ಆಗ್ತವೆ. ಮೈ ಉರಿ, ಕಾಲು ಉರಿ ಇವೆಲ್ಲ ಜಾಸ್ತಿ ಆಗ್ತವೆ. ಸರಳತೆ ಇರ್ಬೇಕಂದ್ರೆ ಹೆಚ್ಚಿಗೆ ನೀರು ಕುಡಿಬೇಕು. ನಾವು ಸರಿಯಾದ ಕ್ರಮವಾಗಿ ಸರಿಯಾದ ಫುಡ್ಡು, ಸರಿಯಾದ ಆಹಾರವನ್ನು ತಗೊಂಡಾಗ ನಾವು ಕಾಜಿನಂತೆ ಇರಬೇಕು. ಮುಂದಿನ ದಿನಗಳಲ್ಲಿ, ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಬರ್ತವೆ. ಇದು ನಿಮ್ಮ BASAVA TV ಮುಖಾಂತರ ನೋಡಬಹುದು. ದಪ್ಪ ಉಳ್ಳವರಿಗೆ ಹೇಳಿದ್ದೀನಲ್ಲ, ಈ ಮನೆ ಮದ್ದು ಮಾಡಿ ನೋಡಿ ಮದ್ದಿನ ಗುಣ. ನಮ್ಮ ಮನೆಯಲ್ಲಿ ಹೇಳ್ತಾ ಇದ್ದೀನಿ, ಪ್ರತಿ ಸಂಡೇ ಅಂದರೆ ಭಾನುವಾರ ಹಾವು ಕಡಿದ್ರೆ, ಚೋಳ ಕಡಿದ್ರೆ ಪ್ರಥಮ ಚಿಕಿತ್ಸೆ ಕೊಡ್ತಾ ಇದ್ದೀನಿ. ಸರ್ಪದ ಹುಣ್ಣು ಅಂತಾರೆ, ಮತ್ತು ಬಾಲಗ್ರಹ, ಮುಟದೋಸ, ಬಟ್ಟಿ ಸರಿದಿದ್ರೆ, ಮಯಗ್ರಹ ನಿದ್ರೆ, ಇದನ್ನು ಪ್ರತಿ ಭಾನುವಾರ ದಿವಸ ನಮ್ಮ ಮನೆಯಲ್ಲಿ ಸಾರ್ವಜನಿಕರಿಗಾಗಿ, ಸಮಾಜ ಸೇವೆಕ್ಕಾಗಿ ನಾನು ಹಿರಿಯ ದುಡ್ಡಿದ್ದವರು ಏನೇನೋ ದಾನ ಧರ್ಮ ಮಾಡ್ತಾರೆ, ನನ್ನಲ್ಲಿ ದುಡ್ಡು ಇಲ್ಲ, ದಾನ ಧರ್ಮ ಮಾಡುವಷ್ಟು ಶಕ್ತಿ ನನಗಿನ್ನ ಕೊಟ್ಟಿಲ್ಲ ಶಿವ. ಆ ಕೊಟ್ಟ ಮೇಲೆ ನಾನು ದಾನ ಧರ್ಮ ಮಾಡ್ತೀನಿ. ಆ ಶಕ್ತಿ ಇರಲಾರ್ದಕ್ಕಾಗಿ ನಾನು ಇದು ಒಂದು ಉಚಿತವಾಗಿ ಸಮಾಜ ಸೇವೆ ಮಾಡೋದಕ್ಕಾಗಿ ನಾನು ಸಿದ್ಧ ಇದ್ದೇನೆ ಅಂತ ಹೇಳಲು ಇಷ್ಟಪಡ್ತೀನಿ. ಮುಂದಿನ ದಿನ ಎಲ್ಲ ಕಾಯಿಲೆಗಳು ಈ BASAVA TV ಮುಖಾಂತರ ನೋಡುವಂಥ ಅವಕಾಶ ಮಾಡಿಕೊಟ್ಟಂಥ ನಮ್ಮ BASAVA TV ನಿರ್ದೇಶಕರಿಗೂ, BASAVA TV ಮಾಲೀಕರಿಗೂ, ಸರ್ವರಿಗೂ ನಾಳಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಸರ್ವರಿಗೂ, BASAVA TV ವೀಕ್ಷಕರಿಗೂ ಶರಣು ಶರಣಾರ್ಥಿ.